Hello friends, good evening ಎಲ್ರಿಗೂ. Welcome back to Sunshine Kannada vlog. ನಾನು ಇವತ್ತು ಸಂಜೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ರಾತ್ರಿ ಊಟಕ್ಕೆ ನಾನು ಹೆಸರುಕಾಳು ಸಲಾಡ್ನ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಈಗ ನಿಮ್ಮೊಟ್ಟಿಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಈಗ ಸೌತೆಕಾಯಿ ಮತ್ತು ಕ್ಯಾರೆಟ್ನ ನಾನು ತುರಿದು ತಗೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಕಟ್ ಮಾಡಿ ಕೂಡ ತಗೊಳ್ಬೋದು. ಮೊದಲೇ ನಾನು ಹೆಸರುಕಾಳನ್ನ ನೆನೆಸಿಟ್ಟಿದ್ದೆ. ಇದಕ್ಕೀಗ ತುರಿದಿರೋ ಕ್ಯಾರೆಟ್, ಸೌತೆಕಾಯಿ ಹಾಗೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ, ಹಸಿಮೆಣಸಿನ್ಕಾಯಿನ ಸೇರಿಸಿ ಇದ್ರ ಜೊತೆಗೆ ನಿಂಬೆಹಣ್ಣು ರಸವನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಟೊಮೊಟೊ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ಕೊಂಡು ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ. ಕೊನೆಗೆ ಇದಕ್ಕೆ ಅಚ್ಕಾರದ ಪುಡಿಯನ್ನು ಕೂಡ ನಾನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಬೇಕಿದ್ರೆ ಯೂಸ್ ಮಾಡ್ಕೋಬಹುದು, ಇಲ್ಲದೆ ಹಸಿಮೆಣಸಿನ್ಕಾಯಿ ಹಾಕಿರೋದ್ರಿಂದ ಖಾರ ನೋಡ್ಕೊಂಡು ಯೂಸ್ ಮಾಡ್ಕೊಳ್ಳಿ. ಈ ರೀತಿ ಸಲಾಡ್ ಮಾಡ್ಕೊಂಡ್ರೆ ತುಂಬಾನೇ ಒಳ್ಳೇದು ರಾತ್ರಿ ಊಟಕ್ಕೆ. ಹಾಗೆ ಮಧ್ಯಾಹ್ನ ಅತ್ತೆ ಜವಳಿಕಾಯಿ ಪಲ್ಯ ಮಾಡಿದ್ರು. ಅದ್ರ ಜೊತೆಗೆ ನಾನು ಒಂದು ಚಪಾತಿ ಕೂಡ ಮಾಡ್ಕೊಂಡು ಊಟನ ಮಾಡ್ಕೊಳ್ತಾ ಇದ್ದೀನಿ. ಸಾಲಡ್ ತುಂಬಾನೇ ಒಳ್ಳೇದು ಫ್ರೆಂಡ್ಸ್, ಹೆಲ್ತ್ಗೆ ರಾತ್ರಿ ಹೊತ್ತು ಇನ್ನೂ ಒಳ್ಳೇದು ಆರೋಗ್ಯಕ್ಕೆ. ಹಾಗೆ ಮಕ್ಳು ಕೂಡ ಸರ್ವ್ ಮಾಡುತ್ತೆ, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ ಈ ಸಲಾಡ್ನ. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ನಾರ್ಮಲ್ ಆಗಿ ಡಿಟಾಕ್ಸ್ ಡ್ರಿಂಕ್ನ ಕುಡಿತಾ ಇದ್ದೀನಿ. ವಾಕ್ ಕೂಡ ಮುಗಿಸ್ಕೊಂಡು ಬಂದೆ. ಇನ್ನು ಇವತ್ತು ತಿಂಡಿಗೆ ಚಪಾತಿಯನ್ನ ಮಾಡೋಣ ಅಂತ ಹೇಳಿ ಹಿಟ್ಟನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಡಿಟಾಕ್ಸ್ ಡ್ರಿಂಕ್ನ ಕುಡಿದು ಚಪಾತಿಯನ್ನ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಮಕ್ಕಳಿಗೆ ಫುಲ್ ಡೇ ಇರೋದ್ರಿಂದ ಟಿಫನ್ ಕೂಡ ಬೇಕು, ಹಾಗಾಗಿ ಚೌಳಿಕಾಯಿ ಪಲ್ಯ ಜೊತೆಗೆ ಚೆನ್ನಾಗಿರುತ್ತೆ ಅಂತ ಹೇಳಿ ಚಪಾತಿನ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಮಗಳು ಕೂಡ ಸ್ನಾಕ್ಸ್ ತುಂಬಿಸ್ಕೊಳ್ತಾ ಇದ್ಲು. ಏನು ಅಂತ ನೋಡಿದೆ, ಫ್ರೂಟ್ಸ್ ಇಲ್ಲಾಂದ್ರೆ ಬೇರೆ ಏನಾದ್ರು ಸ್ನಾಕ್ಸ್ ಚಿಪ್ಸ್ ಅಂತ ಅನ್ಕೊಂಡೆ. ನೋಡಿ, ಅವಳು ಮಾವಿನಕಾಯಿ ತೆಗೆದು ಕಟ್ ಮಾಡಿ ಅದಕ್ಕೆ ಉಪ್ಪು ಖಾರ ಬೇರೆ ಹಾಕೊಂಡು ಹೋಗ್ತಾ ಇದ್ದಾಳೆ. ಪರವಾಗಿಲ್ಲ, ಯಾವ್ಯಾವ ಸೀಸನ್ ಅಲ್ಲಿ ಏನೇ ಸಿಕ್ಕುತ್ತೆ ಅದು ಆವಾಗ್ಲೇ ತಿಂದ್ರೇನೆ ಚಂದ. ಮಕ್ಕಳು ಕೂಡ ಇನ್ನ ಟಿಫನ್ ರೆಡಿ ಮಾಡಿ ಅವ್ರನ್ನ ಕಳಿಸ್ಕೊಟ್ಟೆ. ಹಾಗೆ ನಾನು ಕೂಡ ತಿಂಡಿ ತಿನ್ನೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಿದ್ದೆ. ಅಷ್ಟೊತ್ತಿಗೆ ಕೆಲ್ಸದವ್ರು ಕೂಡ ಬಂದ್ರು. ಅವ್ರಿಗೂ ಕೂಡ ತಿಂಡಿ ಚಾ ಎಲ್ಲ ಕೊಡ್ಬೇಕು. ಹಾಗಾಗಿ ಅವ್ರಿಗೆ ರೆಡಿ ಮಾಡಿ ಅವ್ರಿಗೆ ಕೊಟ್ಟೆ. ಹಾಗೆ ನಾನು ನನ್ನ ಬ್ರೇಕ್ಫಾಸ್ಟ್ ನ ಮುಗಿಸ್ಕೊಂಡು ಇವತ್ತು ತಲೆಗೆ ಹೇರ್ ಪ್ಯಾಕ್ ನ ಹಾಕೊಳ್ತಾ ಇದ್ದೀನಿ. ಅದು ಯಾವ ರೀತಿ ಅಂತ ಹೇಳಿ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ದಾಸವಾಳದ ಎಲೆಗಳನ್ನ ನಾನಿಲ್ಲಿ ತಗೊಳ್ತಾ ಇದ್ದೀನಿ. ನೀವು ಕೆಂಪು ದಾಸವಾಳ ಆಗ್ಬೋದು, ಬಿಳಿ ದಾಸವಾಳ ಆಗ್ಬೋದು, ಯಾವುದೇ ದಾಸವಾಳದ ಎಲೆಗಳನ್ನು ಕೂಡ ತಗೊಂಡ್ರೆ ಒಳ್ಳೇದು. ಇದನ್ನ ಒಂದು ಮಿಕ್ಸಿ ಜಾರಿಗೆ ಹಾಕೊಂಡು ರಾತ್ರಿನೇ ನಾನು ಮೆಂತ್ಯನ ನೆನೆಸಿಟ್ಟಿದ್ದೆ. ಆ ಮೆಂತ್ಯನ ಈಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ಮೆಂತ್ಯ ನೆನೆಸಿಟ್ಟ ನೀರನ್ನ ಅರ್ಧದಷ್ಟಷ್ಟೇ ನಾನು ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕರಿಬೇವಿನ ಎಲೆಗಳು ಹಾಗೆ ಸ್ವಲ್ಪ ಮೊಸರನ್ನ ಸೇರಿಸಿ ನಾವು ಗ್ರೈಂಡ್ ಮಾಡ್ಕೊಳ್ಬೇಕು. ನಂತರ ಇದಕ್ಕೆ ನಾನು ಅರ್ಧ ನಿಂಬೆಹಣ್ಣಿನ ರಸವನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲವನ್ನು ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ತಲೆಗೆ ಹೇರ್ ಪ್ಯಾಕ್ ಹಾಕೊಳ್ಳುವಾಗ ತಲೆಯಲ್ಲಿ ಎಣ್ಣೆ ಇರೋದು ಬೇಡ. ಈ ರೀತಿ ಡೈರೆಕ್ಟ್ ಆಗಿ ಅಪ್ಲೈ ಮಾಡ್ಕೊಳ್ಳಿ. ಸ್ವಲ್ಪ ಸ್ವಲ್ಪನೇ ಕೂದಲನ್ನ ತೆಗೆದು ಸ್ಕ್ಯಾಲ್ಪಿಗೆ ನೀಟಾಗಿ ನಾವು ಅಪ್ಲೈ ಮಾಡಬೇಕಾಗುತ್ತೆ. ಮೊಸರಿರೋ ಪೋಷಕಾಂಶಗಳು ನೆತ್ತಿಯಲ್ಲಿರುವ ಬ್ಯಾಕ್ಟೀರಿಯಾನ ಕಡಿಮೆ ಮಾಡುತ್ತೆ. ಬಿಳಿ ಕೂದಲು ಕೂಡ ಮೊಸರು ತುಂಬಾನೇ ಒಳ್ಳೇದು, ಕೂದಲನ್ನ ಹೈಡ್ರೇಟ್ ಮಾಡುತ್ತೆ. ಕರಿಬೇವಿನ ಎಲೆಯಲ್ಲಿ ವಿಟಮಿನ್ ಬಿ ಇರೋದ್ರಿಂದ ಇದು ಕೂದಲಿನ ಬೇರನ್ನ ತುಂಬಾ ಗಟ್ಟಿಯಾಗಿ ಮಾಡುತ್ತೆ. ಹಾಗೆಯೇ ದಾಸವಾಳದ ಎಲೆ ಆಗಿರ್ಬೋದು, ಹೂವಾಗಿರ್ಬೋದು, ಇದರಲ್ಲಿ ಕ್ಯಾಲ್ಸಿಯಂ ಮತ್ತು ಆಂಟಿ ಆಕ್ಸಿಡೆಂಟ್ಗಳು ಇರೋದ್ರಿಂದ ಆ ಕೂದಲಿನ ಆರೈಕೆಗೆ ತುಂಬಾನೇ ಒಳ್ಳೇದು. ಹಾಗೆ ಕೂದಲು ಉದುರೋದನ್ನು ಕೂಡ ಕಡಿಮೆ ಆಗುತ್ತೆ ಇದರಿಂದ.
ನಿಂಬೆಹಣ್ಣಿನಲ್ಲಿ ವಿಟಮಿನ್ ಸಿ ಇರೋದ್ರಿಂದ ಇದು ಡ್ಯಾಂಡ್ರಫ್ ಅನ್ನ ತಡೆಗಟ್ಟೋದಕ್ಕೆ ಒಳ್ಳೆ ಕೆಲಸವನ್ನೇ ಮಾಡುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ರೀತಿ ಪ್ಯಾಕ್ ಅನ್ನ ನೀವು ವಾರಕ್ಕೆ 2 ಸಲ ಹಾಕಿದ್ರೆ ಒಳ್ಳೇದು. ಇಲ್ಲ ಟೈಮ್ ಇಲ್ಲ ಅಂತ ಹೇಳಿದ್ರೆ ನಿಮ್ಗೆ ಒಂದು ಸಲ ಆದ್ರೂ ಯೂಸ್ ಮಾಡಿ, ತುಂಬಾನೇ ಒಳ್ಳೆ ರಿಸಲ್ಟ್ ಇದೆ. ಈ ಪ್ಯಾಕ್ ಅನ್ನ ನಾನು ಮೊದಲು ಕೂಡ ಯೂಸ್ ಮಾಡ್ತಿದ್ದೆ. ಈಗ ಕೆಲಸದ ಬಿಸಿ ಇರೋದ್ರಿಂದ ನಾನು ಹೇರ್ ಕೇರ್ ಮಾಡೇ ಇರ್ಲಿಲ್ಲ, ತುಂಬಾ ದಿನ ಆಗೋಗಿದೆ. ಹಾಗೆ ಹೇರ್ ಫಾಲ್ ಕೂಡ ಸ್ಟಾರ್ಟ್ ಆಗಿದೆ. ಅದಕ್ಕೋಸ್ಕರ ನಾನು ಹೇರ್ ಪ್ಯಾಕ್ ನ ಪುನಃ ಹಚ್ಚಲಿಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಈ ಪ್ಯಾಕ್ ನ ನೀವು ಒಮ್ಮೆ ಹಚ್ಚಿದ ನಂತರ ಕೊನೆಯಲ್ಲಿ ಈ ರೀತಿ ಉಳಿದ ಪ್ಯಾಕ್ ಅನ್ನ ದಪ್ಪವಾಗಿ ಹೇರ್ಗೆ ಫುಲ್ ಎಲ್ಲಾ ಕಡೆನೂ ನೀವು ಅಪ್ಲೈ ಮಾಡ್ಕೊಳ್ಬೇಕು. ಅಪ್ಲೈ ಮಾಡ್ಕೊಂಡು 30ರಿಂದ 40 ನಿಮಿಷ ಹಾಗೇನೆ ಬಿಟ್ಬಿಡಿ. ಅದಾದ್ಮೇಲೆ ನೀವು ಸ್ನಾನ ಮಾಡುವಾಗ ತಣ್ಣೀರಲ್ಲಿ ಫಸ್ಟ್ ನೀಟಾಗಿ ಎಲ್ಲ ಪ್ಯಾಕ್ ಹೋಗುವ ತನಕ ತೊಳ್ಕೊಳ್ಳಿ. ನೀಟಾಗಿ ರಿಮೂವ್ ಆಗ್ಬೇಕು. ಆ ರೀತಿನೇ ನೀವು ಆದಷ್ಟು ತಲೆಗೆ ತಣ್ಣೀರಿಂದ ಸ್ನಾನ ಮಾಡಿದ್ರೆ ತುಂಬಾನೇ ಒಳ್ಳೇದು. ನಂತರ ಇದಕ್ಕೆ ನಾವು ಮೆಂತೆ ನೆನೆಸಿಟ್ಟ ನೀರನ್ನ ಮೊದಲೇ ನಾನು ತೆಗೆದಿಟ್ಕೊಂಡಿದ್ನಲ್ಲ, ಇದಕ್ಕೆ ನಾವು ಯೂಸ್ ಮಾಡುವಂತ ಶಾಂಪೂ ಅನ್ನ ಹಾಕಿ ಮಿಕ್ಸ್ ಮಾಡ್ಕೊಂಡು ನಾವು ಹೇರ್ ವಾಶ್ ನ ಮಾಡ್ಕೊಳ್ಬೇಕಾಗತ್ತೆ. ನೀವು ಯಾವ ಶಾಂಪೂನ ಯೂಸ್ ಮಾಡ್ತಿದ್ದೀರಾ ಅದೇ ಶಾಂಪೂವನ್ನ ಯೂಸ್ ಮಾಡ್ಕೊಳ್ಳಿ, ಬೇರೆ ಶಾಂಪೂ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ಮೆಂತೆ ನೀರಲ್ಲಿ ಚೆನ್ನಾಗಿ ನೆನೆಸಿಟ್ಟು ನಂತರ ನೀವು ವಾಶ್ ಮಾಡ್ಕೊಂಡ್ರೆ ಆಯ್ತು. ನೋಡಿ, ನಾನು ಕೂಡ ಹೇರ್ ವಾಶ್ ಮಾಡ್ಕೊಂಡು ಬಂದೆ. ನೀವು ನೋಡ್ಬೋದು ಎಷ್ಟು ನೀಟಾಗಿ ಶೈನಿ ಆಗಿದೆ, ಸ್ಮೂತ್ ಆಗಿದೆ, ಹಾಗೆ ಒಳ್ಳೆ ಹೈಡ್ರೇಟ್ ಆಗಿದೆ ಹೇರ್. ಇದಕ್ಕೀಗ ನಾನು ಸಿರಮ್ ಹಾಕೋ ಅವಶ್ಯಕತೆನೇ ಇಲ್ಲ, ಇವತ್ತು ಹಾಗೇನೆ ಹೋಗ್ಬೋದು, ಅಷ್ಟು ಚೆನ್ನಾಗಾಗಿದೆ. ಈ ಹೇರ್ ಪ್ಯಾಕ್ ಅನ್ನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋವನ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರಿಂದಾಗಿ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಸಿಗುತ್ತೆ. ಆಲ್ರೆಡಿ subscribe ಆಗಿರೋರು ದಯವಿಟ್ಟು ವಿಡಿಯೋವನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ನನಗೆ ತಿಳಿಸ್ಕೊಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.